Hi friends, welcome back to my channel. Friends, ಇವತ್ತಿನ ರೆಸಿಪಿಯಲ್ಲಿ ನಾವು ಸೂಪರಾಗಿರುವಂತಹ ಒಂದು ಹಲಸಿನ ಹಣ್ಣಿನ ಕಸ್ಟರ್ಡ್ ಹೇಗೆ ಮಾಡೋದಂತ ಇವತ್ತಿನ ರೆಸಿಪಿಯಲ್ಲಿ ನೋಡುವ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಈ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿ. ಅದೇ ಥರ ಈ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಲಿಕ್ಕಂತೂ ಮರಿಬೇಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಬನ್ನಿ ಈ ಕಸ್ಟರ್ಡ್ ಹೇಗೆ ಮಾಡೋದಂತ ನೋಡುವ. ನಾನಿಲ್ಲಿ ಮೊದಲು ಒಂದು ಪ್ಯಾಕೆಟ್ ಹಾಲನ್ನು ಇಟ್ಕೊಂಡಿದ್ದೇನೆ. ಇದು ಗ್ರೀನ್ ಪ್ಯಾಕೆಟ್ ಹಾಲು ಬರ್ತದಲ್ಲ, ಆ ಹಾಲನ್ನು ಮಾಡ್ತಾ ಇದ್ದೇನೆ. ಇದಕ್ಕೆ ಯಾವುದೇ ತರಹದ ನೀರು ನಾನು ಸೇರಿಸಿಲ್ಲ. ಇದನ್ನು ನಾನೀಗ ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಈ ಹಾಲಲ್ಲಿ ನಾನು ಒಂದು ಪ್ಯಾಕೆಟ್ ಹಾಲಲ್ಲಿ ಇದರಲ್ಲಿ ಕಾಲು ಲೋಟದಾಗುವಷ್ಟು ಹಾಲನ್ನು ಮಾತ್ರ ಎತ್ತಿ ಇಟ್ಕೊಂಡಿದ್ದೇನೆ ಬೇರೆ. ಈಗ ಇದಕ್ಕೆ ಎಷ್ಟು ಬೇಕು ಅಷ್ಟು ಸಕ್ಕರೆ ನೋಡಿ ಹಾಕ್ತಾ ಇದ್ದೇನೆ. ನೀವು ಕೂಡ ಹಾಗೆ ಸಕ್ಕರೆ ನೋಡಿಕೊಂಡು ಹಾಕಿ, ಯಾಕಂದರೆ ಕೆಲವರಿಗೆ ತುಂಬ ಸಿಹಿ ಇಷ್ಟ ಆಗ್ತದೆ, ಕೆಲವರಿಗೆ ಇಷ್ಟ ಆಗಲ್ಲ. ಸೊ ನಿಮ್ಮ ಅಳತೆಗೆ ತಕ್ಕಷ್ಟು ಮಾತ್ರ ಸಕ್ಕರೆ ಹಾಕಿ. ಇಲ್ಲಿ ನಾನು ಕಸ್ಟರ್ಡ್ ಪೌಡರು ಒಂದು ಲೋಟದಲ್ಲಿ ನೋಡಿ ನಾನು ಈ ಥರ 3 ಸ್ಪೂನಷ್ಟು ಕಸ್ಟರ್ಡ್ ಪೌಡರನ್ನು ಹಾಕಿದೆ, ಜಾಸ್ತಿ ಹಾಕಲಿಲ್ಲ. ಈ ತೆಗೆದಿಟ್ಟ ಒಂದು ಕಾಲು ಲೋಟ ಹಾಲಿತ್ತು ನೋಡಿ, ಅದನ್ನು ಕೂಡ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಎನಿ ಟೈಮ್ ಕಸ್ಟರ್ಡ್ ಮಾಡಿ ತಿನ್ನುವರಿಗಂತೂ ಈ ಪ್ರೊಸೆಸಿಂಗ್ ಗೊತ್ತೇ ಇರ್ತದೆ. ಯಾರಿಗಾದರೂ ಗೊತ್ತಿಲ್ಲ ಅಂದರೆ ಈ ವಿಡಿಯೋ ಅನುಕೂಲ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಇಲ್ಲಿ ನಾನು ಕಸ್ಟರ್ಡ್ ಪೌಡರನ್ನು ಹಾಲಲ್ಲಿ ಒಳ್ಳೆ ಮಿಕ್ಸ್ ಮಾಡಿಕೊಂಡೆ. ಇಲ್ಲಿ ನಮ್ಮ ಹಾಲು ಕೂಡ ಒಳ್ಳೆ ಬಿಸಿ ಆಯಿತು ನೋಡಿ, ಒಳ್ಳೆ ಕುದಿ ಬರ್ತಾ ಇದೆ. ಈಗ ನಾನು ಈ ಮಿಕ್ಸ್ ಮಾಡಿಕೊಂಡಂತಹ ಕಸ್ಟರ್ಡನ್ನು ಇತ್ತಲ್ಲ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. ಇನ್ನು ಇದನ್ನು ಒಂದು 2 ನಿಮಿಷದಷ್ಟು ನಾವು ಕುದಿಸಿಕೊಂಡ್ರೆ ಆಯಿತು, ನಮ್ಮ ಕಸ್ಟರ್ಡ್ ಅಂತೂ ರೆಡಿ ಆಗ್ತದೆ. ನೋಡಿದ್ರಲ್ಲ, ಈ ಹದಕ್ಕೆ ಬರಬೇಕು. ನಾನಿಲ್ಲಿ ಒಂದು ಪ್ಯಾಕೆಟಿಗೆ 3 ಸ್ಪೂನು ಕಸ್ಟರ್ಡ್ ಪೌಡರ್ ಹಾಕಿದ್ದೇನಲ್ಲ, ಅದು ಅಳತೆ ಕರೆಕ್ಟಾಗಿ ಬಂದಿತ್ತು. ಈಗ ನಮ್ಮ ಈ ಹಾಲು ಕೂಡ ಒಳ್ಳೆ ಕಸ್ಟರ್ಡ್ ಕೂಡ ಒಳ್ಳೆ ಕುದಿ ಬಂದಿದೆ. ಇನ್ನು ನಾನಿದು ಕಂಪ್ಲೀಟ್ಲಿ ತಣ್ಣಗಾಗಲಿಕ್ಕೆ ಫ್ರಿಜ್ಜಲ್ಲಿ ತಣ್ಣಗಾದ ಮೇಲೆ ನಾನು ಇದನ್ನು ಫ್ರಿಜ್ಜಲ್ಲಿ ಸ್ವಲ್ಪ ಹೊತ್ತು ಇಡ್ತೇನೆ. ಈಗ ನಮ್ಮ ಕಸ್ಟರ್ಡ್ ಎಲ್ಲ ರೆಡಿ ಆಯ್ತಲ್ಲ. ನೆಕ್ಸ್ಟ್ ಇಲ್ಲಿ ನಾನಿದು ಒಳ್ಳೆ ತಣ್ಣಗಾದ ಮೇಲೆ ಇದನ್ನು ನಾನು ಒಂದು 4-5 ಗಂಟೆ ಕಾಲ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಆ ನಂತರ ಫ್ರಿಜ್ಜಲ್ಲಿ ಒಂದು 4-5 ಗಂಟೆ ಇಟ್ಟ ನಂತರ ನಾನಿಲ್ಲಿ ಇದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ ನೋಡಿ. ಇಲ್ಲಿ ಹಲಸಿನ ಹಣ್ಣನ್ನು ಈ ಥರ ಕಟ್ ಪೀಸ್ ಮಾಡಿ ಇಟ್ಕೊಂಡಿದ್ದೇನೆ, ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಇದು ನಿಮಗೆ ಬರ್ಕೆ ಅಂತ ಹೇಳ್ತಾರಲ್ಲ, ಅದು ಮಾತ್ರ ಒಳ್ಳೆಯದಾಗೋದು ಈ ಕಸ್ಟರ್ಡಿಗೆ. ಮತ್ತು ತುಳುವೆ ಅಂತ ಹೇಳ್ತಾರೆ ನೋಡಿ, ಆ ಹಲಸಿನ ಹಣ್ಣು ಒಳ್ಳೆಯದಾಗೋದಿಲ್ಲ. ಇಲ್ಲಿ ನಿಮಗೆ ಹಲಸಿನ ಹಣ್ಣು ಎಷ್ಟು ಬೇಕಾದರೂ ಹಾಕೋಬೋದು, ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕೋಬೋದು, ಸ್ವಲ್ಪ ಲೈಟಲ್ಲಿ ಬೇಕಂದರೆ ಲೈಟಲ್ಲಿ ಕೂಡ ಹಾಕೋಬೋದು. ನಾನಿಲ್ಲಿ ಹಲಸಿನ ಹಣ್ಣು ಮಾತ್ರ ಹಾಕ್ತಾಯಿದ್ದೇನೆ, ಅದಕ್ಕೆ ಬೇರೆ ಯಾವ ಫ್ರೂಟ್ಸ್ ಅಗತ್ಯ ಇಲ್ಲ, ಬರೀ ಹಲಸಿನ ಹಣ್ಣು ಮಾತ್ರ ಸಾಕು. ಇಲ್ಲಿ ನೀವು ಹಲಸಿನ ಹಣ್ಣು ನಾನು ಹೇಳಿದಾಗೆ ನಿಮಗೆ ಎಷ್ಟು ಬೇಕಾಗ್ತದೆ ನೋಡಿ, ಜಾಸ್ತಿ ಬೇಕನ್ಸಿದರೆ ಜಾಸ್ತಿ ಹಾಕೋಬೋದು. ಇಲ್ಲಿ ನನಗೆ ಇಷ್ಟು ಸಾಕನ್ಸಿತು, ನಾನು ಇಷ್ಟನ್ನು ಹಾಕ್ಕೊಂಡೆ ನೋಡಿ.
ಇನ್ನು ಇದಕ್ಕೆ ಜಾಸ್ತಿ ಎಲ್ಲ ಐಟಮ್ ಬೇಕಾಗಿಲ್ಲ ನಮಗೆ. ಇದೇ ನಿಮಗೆ ಬೇಕಾದರೆ ಡೈರೆಕ್ಟಾಗಿ ಹೀಗೂ ತಿನ್ಬೋದು. ಇಷ್ಟೇ ಮಿಕ್ಸ್ ಮಾಡಿಕೊಂಡು ಹಲಸಿನ ಹಣ್ಣು ಮಾತ್ರ ಮಿಕ್ಸ್ ಮಾಡಿಕೊಂಡು ಬೇಕಾದರೂ ತಿನ್ಬೋದು. ಇಲ್ಲಿ ನಾನೊಟ್ಟಿಗೆ ಒಂದು ಸ್ವಲ್ಪ ಬಾದಾಮ್ ಹಾಗೆ tutti frutti red colour green colour ಇತ್ತು, ಅದಕ್ಕೋಸ್ಕರ ಇದು ಹಾಕ್ತಾ ಇದ್ದೇನೆ. ಈ ಡ್ರೈ ಫ್ರೂಟ್ಸ್ ಎಲ್ಲ ಇದೆಯಲ್ಲ, ಅದು ಕಂಪ್ಲೀಟ್ಲಿ ಆಪ್ಷನಲ್, ಇದ್ದರೆ ಹಾಕೋಬೋದು, ಇಲ್ಲಾಂದರೆ ನಿಮಗೆ ಬರೀ ಹಲಸಿನ ಹಣ್ಣಿನಲ್ಲೂ ಕೂಡ ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿ ಬರ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸು, ತುಂಬ ಈಸಿಯಾಗಿದೆ ಕಸ್ಟರ್ಡ್ ಮಾಡಲಿಕ್ಕೆ. ಹಲಸಿನ ಹಣ್ಣಿನಿಂದ ಬೇರೆ ಬೇರೆ ಥರದ ನಾವು ನಾನಾ ವಿಧದಲ್ಲಿ ಎಲ್ಲ ಫುಡ್ಡು ರೆಸಿಪಿ ಎಲ್ಲ ಮಾಡ್ತಾ ಇರ್ತೇವೆ. ಇದು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಈಸಿಯಾಗಿದೆ ಮಾಡಲಿಕ್ಕೆ, ಹೆಚ್ಚೇನು ಕೆಲಸ ಇಲ್ಲ. ಹಾಗೂ ಮಕ್ಕಳಿಗೆಲ್ಲಂತೂ, ಮಕ್ಕಳಂತ ಹೇಳಿ ಅಲ್ಲ, ದೊಡ್ಡವರಿಗೂ ಕೂಡ ಈ ರೆಸಿಪಿ ತುಂಬ ಇಷ್ಟ ಆಗ್ತದೆ. ಖಂಡಿತ ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ, ನನಗೆ ಹೇಗಾಗಿದೆ ಅಂತ ಹೇಳಿ ಕಮೆಂಟ್ಸ್ ಮಾಡಿ. ಈಗಂತೂ ಹಲಸಿನ ಹಣ್ಣು ಸಿಕ್ಕೇ ಸಿಗ್ತದೆ. ಸೊ ಹಲಸಿನ ಹಣ್ಣು ಸಿಕ್ಕಾಗ ನೀವು ಕೂಡ ಒಂದು ಸಲ ಈ ರೆಸಿಪಿ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ಸಲ್ಲಿ ಹೇಳಲಿಕ್ಕೆ ಮಾತ್ರ ಮರಿಬೇಡಿ. ಸೊ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಶೇರ್.
ಶೇರ್ ಮಾಡಿ. ಹೀಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳಿ ಇವತ್ತಿನ ಈ ಸಣ್ಣ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನೆಕ್ಸ್ಟ್ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ thank you, bye.